ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಂಪಲ್ ಟ್ರಿಕ್ ಸಬ್ಸ್ಕ್ರೈಬ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ಎಲ್ಲ ಪೋಷಕರು ಏನು ಮಾಡಬೇಕಪ್ಪ ಅಂದ್ರೆ ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ರಿ. ಇಲ್ಲಿ ಆದರ್ಶ ವಿದ್ಯಾಲಯದು 4ನೇ ಸುತ್ತನ್ನ ಬಿಡ್ತಾರೋ ಇಲ್ಲೋ ಅಂತ ಸಾಕಷ್ಟು ಜನ ಕೇಳಿದ್ರು. ಅವಾಗ ನಾನೇನು ಹೇಳಿದೆಪ್ಪ ಅಂದ್ರೆ ಆದರ್ಶ ವಿದ್ಯಾಲಯದು ಆಲ್ರೆಡಿ ಸೀಟ್ ಏನಾದರೂ ಫಿಲ್ ಆಗಿತ್ತಪ್ಪ ಅಂದ್ರೆ ಬಿಡುವುದು ಡೌಟ್ ಅಂತೇಳಿ. ಬಟ್ ಈಗ ಇನ್ನೂ ಅಡ್ಮಿಷನ್ಸ್ ಒಳಗಡೆ ಆದರ್ಶ ವಿದ್ಯಾಲಯದು ಇನ್ನೂ ಸಾಕಷ್ಟು ಏನಪ್ಪ ಅಂದ್ರೆ ಅಡ್ಮಿಷನ್ಸ್ಗಳಾಗಿಲ್ಲ. ಹಿಂಗಾಗಿ ಕೌನ್ಸಿಲಿಂಗ್ ಅಂತೇಳಿ ಇದನ್ನು 4ನೇ ಸುತ್ತಿನ ಪ್ರವೇಶ ಅಂತ ಹೇಳಿ ಕರೀತಾರೆ. ಈ ಕೌನ್ಸಿಲಿಂಗ್ನ ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನು ಎಲ್ಲಿ ಲಿಸ್ಟ್ ಅಂತೂ ಬಿಡಲ್ಲ, ಆಯಾ ಸ್ಕೂಲ್ ವೈಸ್ ಏನು ಮಾಡ್ತಾರಪ್ಪ ಅಂತಂದಾಗ ಆದರ್ಶ ವಿದ್ಯಾಲಯಗಳಿಗೆ ಹೋಗಿ ನೀವು ಮೀಟ್ ಆಗ್ಬೇಕು. ಯಾವ್ಯಾವ ಸ್ಕೂಲ್ನಲ್ಲಿ ಮತ್ತು ಯಾವ್ಯಾವ ಡಿಸ್ಟಿಕ್ ವೈಸು ನಾ ಎಷ್ಟೆಷ್ಟು ಸೀಟ್ಸ್ಗಳು ಉಳಿದ ಅಂತೇಳಿ ನಿಮ್ಗೆ ಕಂಪ್ಲೀಟಾಗಿ ನಾ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲೊಂದು PDF ಇದೆ, ಅದನ್ನು ತೋರಿಸ್ತೀನಿ. ಯಾವ ಥರ ಪ್ರೊಸೀಜರ್ನ ನೀವು ಹೋಗಿ ಮತ್ತು ಕೌನ್ಸಿಲಿಂಗ್ ನಾವು ಯಾವಾಗ ಅಟೆಂಡ್ ಆಗ್ಬೇಕು ಅನ್ನೋದನ್ನ ವಿಡಿಯೋ ಸಂಪೂರ್ಣವಾಗಿ ಮಾಹಿತಿಯನ್ನು ಹೇಳ್ತೀನಿ. ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆದರ್ಶ ವಿದ್ಯಾಲಯದಲ್ಲಿ 6ನೇ ತರಗತಿಗೆ 4ನೇ ಸುತ್ತಿನ ಪ್ರವೇಶನ ಕೌನ್ಸಿಲಿಂಗ್ ಮಾಡುವ ಮೂಲಕ ಡೇಟ್ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಎಷ್ಟನೇ ತಾರೀಕಪ್ಪ ಅಂದ್ರೆ 13ನೇ ತಾರೀಕು ಆಗಸ್ಟ್ 2024ರಂದು. ಎಂಥ ವಿದ್ಯಾರ್ಥಿಗಳಪ್ಪ ಅಂದ್ರೆ ಇದು ಸಾಮಾನ್ಯ ಮೆರಿಟ್ ವಿದ್ಯಾರ್ಥಿಗಳಿಗೆ, ಹೌದಾ? ಈಗ OBC general ಅವ್ರು ಬರ್ತಾರಲ್ಲ ಸಾಮಾನ್ಯ ವಿದ್ಯಾರ್ಥಿಗಳಿಗೆ, ಅವ್ರಿಗೇನು ಮಾಡ್ತಾರಪ್ಪ ಅಂದ್ರೆ ಆಗಸ್ಟ್ 13ನೇ ತಾರೀಕಿಗೆ ಈ ತಿಂಗಳು. ಇನ್ನು ಆಗಸ್ಟ್ 14ನೇ ತಾರೀಕಿಗೆ ಮೀಸಲಾತಿ ವರ್ಗವಾರು ಮೆರಿಟ್ ವಿದ್ಯಾರ್ಥಿಗಳಿಗೆ ನಡೆಯಲಿದೆ. ಈಗ SC ST category 1 2A ಈ ಥರ ಕೆಟಗರಿ ಹಾಕಿರ್ತಿರಲ್ಲ, ಅವ್ರಿಗೆ 14ನೇ ತಾರೀಕಿನಂದು ಏನಪ್ಪ ಅಂದ್ರೆ ಕೌನ್ಸಿಲಿಂಗ್ ಅಥವಾ ಅಲ್ಲಿ ನಿಮ್ಮ ಅಂಕಗಳ ಆಧಾರದ ಮೇಲೆ ಏನು ಮಾಡ್ತಾರಪ್ಪ ಅಂದ್ರೆ ಸೆಲೆಕ್ಷನ್ಸ್ಗಳನ್ನು ಮಾಡ್ಕೋತಾರೆ. ಇದು ಸ್ಕೂಲ್ ವತಿಲಿಂದ. ನೀವು ಇದನ್ನು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಗೆ ಬೇಕಪ್ಪ ಅಂದ್ರೆ ಯಾವ ಸ್ಕೂಲ್ ಒಳಗಡೆ ಎಷ್ಟೆಷ್ಟು ಸೀಟ್ಸ್ಗಳು ಉಳಿದಿದ್ದಾವೆ ಅಂತ ತಿಳ್ಕೊಬೇಕಪ್ಪ ಅಂದ್ರೆ ಆದರ್ಶ ವಿದ್ಯಾಲಯ ಸ್ಕೂಲ್ಗಳಿಗೆ ಹೋಗಿ ವಿಸಿಟ್ ಮಾಡಬೇಕು. ಇಲ್ಲಿಕಪ್ಪ ಅಂದ್ರೆ ನೀವೇನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಮುಖಪುಟ ಅಂತ ಹೇಳಿದ್ದೆ ನೋಡ್ರಿ, ಇಲ್ಲಿ ಡ್ಯಾಶ್ ಬೋರ್ಡ್ ಅಂತೇಳಿ ನಾವು ನೋಡಿದಾಗ ಈ ಡ್ಯಾಶ್ ಬೋರ್ಡ್ ಒಳಗಡೆ ಈಗ ನೋಡ್ರಿ ದಾಖಲಾತಿ ಸ್ಥಿತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೂರನೇ ಸುತ್ತು ಮುಗಿದಿದ್ರು ಕೂಡ ಮೂರನೇ ಸುತ್ತಿನ ದಾಖಲಾತಿ ಸ್ಥಿತಿ ಇವತ್ತು 7/8/2024 ತಾರೀಕು ಟೋಟಲ್ 2578 ಸೀಟ್ಸ್ಗಳು ಅಲೋಟೆಡ್ ಆಗಿದ್ದು, ಆದರೆ ಎಷ್ಟು ಜನ ವಿದ್ಯಾರ್ಥಿಗಳು ಇದ್ರ ಒಳಗಡೆ ಪ್ರವೇಶ ತೆಗೆದುಕೊಂಡಿದ್ದಾರಪ್ಪ ಅಂದರೆ ಕೇವಲ 1019 ವಿದ್ಯಾರ್ಥಿಗಳು ಮಾತ್ರ ಇಲ್ಲಿ ಪ್ರವೇಶಾತಿಯನ್ನು ತಗೊಂಡಿದ್ದಾರೆ. ಇನ್ನೂ ಸೀಟ್ಸ್ಗಳು ಏನದಪ್ಪ ಅಂದ್ರೆ ಉಳಿದಿದ್ದಾವೆ. ನಿಮ್ಮದು ಈಗ ಬಾಗಲಕೋಟೆ ಡಿಸ್ಟಿಕ್ ಬದಾಮಿ ಒಳಗಡೆ 18 ಸೀಟ್ಸ್ ಇದ್ದು ಬರೀ 9 ವಿದ್ಯಾರ್ಥಿಗಳು ಮಾತ್ರ ಏನು ಮಾಡಿದಾರಪ್ಪ ಅಂದರೆ ಅಡ್ಮಿಷನ್ಸ್ ಮಾಡಿದ್ದಾರೆ. ಅಂದರೆ ಇನ್ನೂ 9 ಸೀಟ್ಸ್ಗಳು ಖಾಲಿ ಇರ್ತಾವೆ ಅಂದಂಗೆ. ಈಗ ಎಲ್ಲ ನಿಮ್ಮ ಡಿಸ್ಟಿಕ್ನ ಇಲ್ಲಿ ಡಿಸ್ಟಿಕ್ ವೈಸ್ ಕೊಟ್ಟಿರ್ತಾನೆ, ಇಲ್ಲಿ ನೋಡ್ಕೊಡ್ರಿ. ಇದು ಫಸ್ಟ್ನೇ ಕಾಲಮ್ ಏನಪ್ಪ ಅಂದ್ರೆ ಟೋಟಲ್ ಸೀಟ್ಸ್ಗಳು, ಇದು ಎರಡನೇ ಕಾಲಮ್ದಾಗ ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ಸ್ನ ಆಗಿದ್ದಾವು ಅಂತಂದಂಗೆ. ಈಗ ನೀವೆಲ್ಲಾನು ನಿಮ್ಮ ಡಿಸ್ಟಿಕ್ ವೈಸ್ನ ಇಲ್ಲಿ ಸ್ಕ್ರಾಲ್ ಮಾಡ್ತಿರ್ತೀನಿ, ಯಾವ ಡಿಸ್ಟಿಕ್ನಲ್ಲಿ ಬರ್ತೀರಿ ಸಂಪೂರ್ಣವಾಗಿ ನೋಡ್ಕೊಳ್ರಿ. ನೋಡ್ರಿ, ಬೀದರ್ದಾಗ 60 ಸೀಟ್ಸ್ ಅದಾವು, ಕೇವಲ 25 ವಿದ್ಯಾರ್ಥಿಗಳು ಏನು ಮಾಡಪ್ಪ ಅಂದರೆ ಅಡ್ಮಿಷನ್ಸ್ ಮಾಡಿದ್ದಾರೆ. ಇನ್ನೂ ಸಾಕಷ್ಟು ಏನದಪ್ಪ ಅಂದ್ರೆ ಸೀಟ್ಸ್ಗಳು ಉಳಿದಿದ್ದಾವೆ. ಈ ಥರ ಎಲ್ಲ ಡಿಸ್ಟಿಕ್ನು ಹಾಕಿದ್ದೀನಿ, ನೋಡ್ಕೊಳ್ರಿ. ನಮ್ಮದು ಇಲ್ಲಿ ಯಾವುದಪ್ಪ ಅಂದ್ರೆ ಬಸವನ ಬಾಗೇವಾಡಿ ಅಂತ ಕರಿತೀವಿ. ವಿಜಯಪುರದು ಬಸವನ ಬಾಗೇವಾಡಿ 26 ಸೀಟ್ಸ್ ಇದ್ದು 10 ವಿದ್ಯಾರ್ಥಿಗಳು ಅಡ್ಮಿಷನ್ಸ್ ಮಾಡಿದ್ದಾರೆ. ಇನ್ನು 16 ಸೀಟ್ಸ್ಗಳು ನಿಮ್ಗೆ ಖಾಲಿ ಇದಾವೆ. ಈ ಥರ ಎಲ್ಲ ಡಿಸ್ಟಿಕ್ಸ್ದು ಟೋಟಲ್ 74 ಸ್ಕೂಲ್ಸ್ಗಳಿದಾವೆ ಆದರ್ಶ ವಿದ್ಯಾಲಯದು. ಎಲ್ಲವೂ ಕೂಡ ಏನು ಮಾಡಿದ್ದೀನಪ್ಪ ಅಂದ್ರೆ ಹಾಕಿದ್ದೀನಿ, ನೀವು ಇಲ್ಲಿ ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂತಂದಾಗ, ಸರ್ ಇಲ್ಲಿ ಏನೋ ಸೀಟ್ಸ್ ಏನೋ ಅದು, ಹಾಗಾದ್ರೆ ಅದು ಲಿಸ್ಟ್ ಎಲ್ಲಿದೆ ಅಂತೇಳಿ ನೋಡಿದಾಗ ಇಲ್ಲಿ ವೇಟ್ ಮಾಡಿರಿ. ಈ ಲಿಸ್ಟು ಯಾವ ಥರ ಈ ಥರ ಆ ಲಿಸ್ಟು ನಮ್ಗೆ ಕಂಡು ಬರ್ತದೆ. Seat allotted admitted the balance seats after round 3 admission 6 standard ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಡಿಸ್ಟಿಕ್ ವೈಸ್ ಕೊಟ್ಟಿದ್ದಾರೆ, ಅದ್ರ ಬ್ಲಾಕು ಒಂದು ಹೇಳ್ತೀನಿ, ಎಲ್ಲವೂ ಏನಿದಾವಪ್ಪ ಅಂದ್ರೆ ಇಲ್ಲಿ ನೋಡ್ಕೊಂಬಿಡ್ರಿ. ಏನಪ್ಪ ಅಂದ್ರೆ ಇದು ಒಂದನೇದು ಸೀರಿಯಲ್ ನಂಬರ್, ಡಿಸ್ಟಿಕ್, ಅದ್ರ ಬ್ಲಾಕ್ ಅಂದ್ರೆ ಬಾಗಲಕೋಟೆ ಒಳಗಡೆ ಬದಾಮಿ, ಸ್ಕೂಲ್ ಕೋಡ್ ಇಲ್ಲಿ ಕೊಟ್ಟಿರ್ತಾನೆ. ನಂಬರ್ ಆಫ್ ಸ್ಟೂಡೆಂಟ್ಸ್ ಅಪ್ಲೈಡ್ ಮಾಡಿದ್ದು ಎಷ್ಟಪ್ಪ ಅಂದ್ರೆ ಟೋಟಲ್ ಆ ಸ್ಕೂಲಿಗೆ 1389 ವಿದ್ಯಾರ್ಥಿಗಳು ಅಪ್ಲಿಕೇಶನ್ಸ್ ಹಾಕಿದ್ರು. ಅದರ number of student appeared exam ಎಷ್ಟು ಮಂದಿ ಕೂತಿದ್ರಪ್ಪ ಅಂದ್ರೆ 1255 ಜನ ವಿದ್ಯಾರ್ಥಿಗಳು ಕೂತಿದ್ದಾರೆ. ಟೋಟಲ್ ಅಡ್ಮಿಷನ್ಸ್ 100ರಲ್ಲಿ ವೇಕೆನ್ಸಿ ಇನ್ನೂ ಖಾಲಿ ಎಷ್ಟಿದಾವಪ್ಪ ಅಂದ್ರೆ 20 ಇದಾವೆ. GMದವ್ರಿಗೆ ಎಷ್ಟಿದಾವಪ್ಪ ಅಂದ್ರೆ 4 ಇದಾವೆ, SC 9 ಇದಾವೆ, ST ಎಷ್ಟಿದಾವಪ್ಪ ಅಂದ್ರೆ 3 ಇದಾವೆ. ಇಲ್ಲೆಲ್ಲ ಲಿಸ್ಟ್ ಕೊಟ್ಟಿರ್ತಾರಲ್ಲ, ಈ ಲಿಸ್ಟ್ನ ನೋಡ್ಕೊತ ಹೋಗ್ಬೇಕು. GM 4, SC 9, ST ಎಷ್ಟಪ್ಪ ಅಂದ್ರೆ 3, ಕೆಟಗರಿ ಅವ್ರಿಗೆ ಇಲ್ಲ, 2Aದವ್ರಿಗೆ ಇಲ್ಲ, 2Bದವ್ರಿಗೆ 2 ಇದಾವೆ, 2Aದವ್ರಿಗೆ 2 ಇದಾವೆ, 3 Bದವ್ರಿಗೆ ಇಲ್ಲ. ಹಾಗಾದ್ರೆ ವೇಟಿಂಗ್ ಲಿಸ್ಟ್ ಅಂತ ಬಂದೈತೆ ನಿಮ್ದು ಎಲ್ಲರದು. ಸಾಕಷ್ಟು ಜನ ನಂದು ಹೆಸರಿದೆ ವೇಟಿಂಗ್ ಲಿಸ್ಟ್ನಲ್ಲಿ, ನಾನು ಸೆಲೆಕ್ಷನ್ಸ್ ಆಗಿದ್ದೀನಿ ಅಂತ ಎಷ್ಟೋ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗಿದ್ದಾರೆ. ಅದು ವೇಟಿಂಗ್ ಲಿಸ್ಟ್ ಅಂತೇಳಿ ನಿಮ್ಗೆ ವೇಟಿಂಗ್ ಲಿಸ್ಟ್ ಒಳಗಡೆ ನೋಡಿರಿ 1088 ವಿದ್ಯಾರ್ಥಿಗಳಿದಾರೆ. ಅಲ್ಲಿ ನಮಗೆ ಬೇಕಾದ ಸೀಟ್ ಎಷ್ಟಪ್ಪ ಅಂದ್ರೆ ಟೋಟಲ್ 20 ಹುಡುಗರನ್ನ ಅಷ್ಟೇ ತಗೋತಾರೆ. ಅದಕ್ಕೋಸ್ಕರ ನೀವೇನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಇದನ್ನು ಅಫಿಷಿಯಲ್ ಆಗಿ ಇದನ್ನು ಆನ್ಲೈನ್ ಒಳಗಡೆ ಬಿಡೋಂಗಿಲ್ಲ. ನೀವು ಸ್ಕೂಲ್ಗಳಿಗೆ ಹೋಗಿ ನಿಮ್ಮ ಕೆಟಗರಿ ಇದ್ದವರು ಏನು ಮಾಡ್ರಪ್ಪ ಅಂದ್ರೆ ಈ 2A 2Bದವ್ರು ಹೋದರು ಇವರು ವೇಸ್ಟೇ ಅದು. ಯಾಕಪ್ಪ ಅಂದ್ರೆ ಇಲ್ಲಿ 2B okay, ಮತ್ತು 3B ಮತ್ತು 2Aದವ್ರಿಗೆ ನೋಡಿರಿ 0 ಸೀಟ್ಸ್ ಇದ್ದಾವೆ. ಅಲ್ಲಿ ನಿಮ್ಗೆ ಸೀಟ್ಸ್ ಅಂತೂ ಸಿಗಲ್ಲ. ನೀವೇನು ಮಾಡಿರಿ, ನಿಮ್ಮ ಸೀಟ್ಸ್ ಆಧಾರದ ಮೇಲೆ ಏನು ಮಾಡ್ರಪ್ಪ ಅಂದ್ರೆ ಹೋಗ್ರಿ. ಹಾಗಾದರೆ ಇಲ್ಲಿ ಎಲ್ಲವೂ ಡಿಸ್ಟಿಕ್ ವೈಸ್ ಏನು ಮಾಡಿದಾರಪ್ಪ ಅಂದರೆ ಎಲ್ಲ ಸ್ಕೂಲ್ಗಳದ್ದು ಕೊಟ್ಟಿದ್ದಾನೆ, ನೀವು ನೋಡ್ಕೊಡ್ರಿ ಯಾವ್ಯಾವ ಸ್ಕೂಲ್ ಒಳಗಡೆ ಎಷ್ಟೆಷ್ಟು ಇದಾವೆ. ಸ್ಕ್ರಾಲ್ ಮಾಡ್ತಿರ್ತೀನಿ, ನಿಧಾನವಾಗಿ ನೋಡ್ಕೊಡ್ರಿ. ಇಲ್ಲಿಕಪ್ಪ ಅಂದ್ರೆ ನೀವು ನಮ್ಮ ಸಿಂಪಲ್ ಟ್ರಿಕ್ಸಸ್ಗೆ ಇದ್ರ ಒಳಗಡೆ ಟೆಲಿಗ್ರಾಮ್ ಚಾನಲ್ ಇದೆ, ಅದರ ಒಳಗಡೆ ಜಾಯ್ನ್ ಆಗ್ರಿ. ಇದನ್ನು ಏನು ಮಾಡ್ತೀನಪ್ಪ ಅಂದ್ರೆ PDFನ ಅದ್ರಾಗ ಹಾಕಿರ್ತೀನಿ, ನೋಡ್ಕೊಡ್ರಿ. ಇಲ್ಲಿ ಇದು ನಮ್ಮ ಬಿಜಾಪುರದ್ದು ಅಂತ ಹೇಳ್ತೀನಿ. ಬಿಜಾಪುರದ್ದು ಯಾವುದಪ್ಪ ಅಂದರೆ ಬಸವನ ಬಾಗೇವಾಡಿ. ಈ ಬಸವನ ಬಾಗೇವಾಡಿ ಒಳಗಡೆ ಟೋಟಲ್ ಇದು ನಮ್ಮ ಸ್ಕೂಲ್ ಡಯಾಸ್ ಸ್ಕೂಲ್ ಕೋಡ್ ಇದು. Total number of students applied ಮಾಡಿ 1808, 1671 ಹುಡುಗರು ಎಕ್ಸಾಮ್ ಅಪಿಯರ್ ಮಾಡಿದ್ದಾರೆ. ಟೋಟಲ್ ವೇಕೆನ್ಸಿ 100 ಇದ್ದಾವೆ. ಇನ್ನು ನಮಗೆ ಬೇಕಾಗಿದ್ದು 20. ಇಲ್ಲಿ GMದವ್ರು 7 ಇದ್ದಾರೆ, SC 6, ST 1, category 1ದವ್ರಿಗೆ ಇಲ್ಲೇ ಎಲ್ಲಿ ಸೀಟ, 2Aದವ್ರಿಗೆ 4, 2Bದವ್ರಿಗೆ 2 ಸೀಟ್ ಇದ್ದಾವೆ, 3Aದವ್ರಿಗೆ 0, 3Bದವ್ರಿಗೆ ಕೂಡ 0. ಹಾಗಾದರೆ ವೇಟಿಂಗ್ ಲಿಸ್ಟ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರಪ್ಪ ಅಂದ್ರೆ 1475 ವಿದ್ಯಾರ್ಥಿಗಳು ವೇಟಿಂಗ್ ಲಿಸ್ಟ್ ಒಳಗಡೆ ಇದ್ದಾರೆ. ಹಾಗಾದರೆ ಟೋಟಲ್ 20 ಸ್ಟೂಡೆಂಟ್ಸ್ಗಳು ಮಾತ್ರ ಏನಿದಾರಪ್ಪ ಅಂದರೆ ಅಲ್ಲಿ ಎಲಿಜಿಬಲ್. ಈ ಥರ ಇವನ್ನ ಏನು ಮಾಡ್ತಾರಪ್ಪ ಅಂದರೆ ನಮ್ಗೆ ಆದರ್ಶ ವಿದ್ಯಾಲಯ ಒಳಗಡೆ ಇದು ವೇಟಿಂಗ್ ಲಿಸ್ಟ್ ಅಂತೇಳಿ ಒಂದು ಲಿಸ್ಟನ್ನು ಬಿಟ್ಟಿದ್ದಾನೆ. ಅದು ವೇಟಿಂಗ್ ಲಿಸ್ಟ್ ಯಾವ ಥರ ಇದೆ ಅಂತೇಳಿ ನಿಮ್ಗೆ ಅದೊಂದು ತೋರಿಸ್ತೀನಿ, ನೋಡ್ಕೊಂಡು ಬನ್ನಿರಿ. ಇದು ವೇಟಿಂಗ್ ಲಿಸ್ಟ್ ಅಂತೇಳಿ ಕರಿತೀವಿ. ಈ ವೇಟಿಂಗ್ ಲಿಸ್ಟ್ ಒಳಗಡೆ ಇಲ್ಲಿ ನೋಡ್ರಿ, ಡಿಸ್ಟಿಕ್ ವಿಜಯಪುರ ಇಲ್ಲೆಲ್ಲ ಕೊಟ್ಟಿರ್ತಾನೆ ಕ್ಲಿಯರಾಗಿ. ಡಿಸ್ಟಿಕ್ ವಿಜಯಪುರ, ತಾಲೂಕು ಬಸವನ ಬಾಗೇವಾಡಿ, ಕ್ಯಾಟಗರಿ 2B ಅಂತೇಳಿ ಕೊಟ್ಟಾಗ ಇದ್ರ ಒಳಗಡೆ ಇಲ್ಲಿ ವಿದ್ಯಾರ್ಥಿಗಳ ಹೆಸರಿದಾವೆ ನೋಡ್ರಿ. ಈ ಹೆಸರುಗಳನ್ನು ನೀವು ನೋಡ್ಕೊಳ್ರಿ. ಇವು ನಮ್ಮ ಒಂದಿಷ್ಟು ಸಾಲಿ ವಿದ್ಯಾರ್ಥಿಗಳು ಏನಿದಾವಪ್ಪ ಅಂತಂತಂದಾಗ ವೇಟಿಂಗ್ ಲಿಸ್ಟ್ನಲ್ಲಿದ್ದಾವೆ. ಇಲ್ಲಿ ಮುಸ್ಕಾನ, ಹಾಗಾದರೆ ಫೀಮೇಲ್ 60 ಮಾರ್ಕ್ಸ್ ತೊಗೊಂಡ್ರು ಕೂಡ ಏನಾಗಿಲ್ಲಪ್ಪ ಅಂದ್ರೆ ಇದು ಸೆಲೆಕ್ಷನ್ಸ್ ಆಗಲಿಲ್ಲ. ಯಾಕಪ್ಪ ಅಂದರೆ ಈ ಸಲ ಕಾಂಪಿಟೇಷನ್ಸ್ ಏನಾಯ್ತಪ್ಪ ಅಂದ್ರೆ ಜಾಸ್ತಿ ನಿಂತಿದೆ, ಏನು ಮಾಡೋಕ್ಕಾಗ್ತಿಲ್ಲ. ಬಾಗಲಕೋಟೆ ಆಗಲಿ, ಬೆಳಗಾಂ ಆಗಲಿ ಮತ್ತು ಬಿಜಾಪುರ ಒಳಗಡೆ ಹೈಯೆಸ್ಟು ಏನಾಗಿದೆಪ್ಪ ಅಂದ್ರೆ ಈ ಸಲ ಕಾಂಪಿಟೇಷನ್ಸ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂದ್ರೆ ಇಸ್ಮಾಯಿಲ, ಇವೆಲ್ಲ ಏನಿದಪ್ಪ ಅಂದ್ರೆ ಇಸ್ಮಾಯಿಲ್ ಮೈಬೂಬ್ ಮಮದಾಪುರ್. ನೆಕ್ಸ್ಟ್ ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳೇನದಪ್ಪ ಅಂದ್ರೆ ವೇಟಿಂಗ್ ಲಿಸ್ಟ್ನಲ್ಲಿ ಇದ್ದಾರೆ. ಇಲ್ಲಿ ಇಸ್ಮಾಯಿಲ್ ಅಸ್ಲಾಂ ಮಮದಾಪುರ್, ಸಾಕಷ್ಟು ವಿದ್ಯಾರ್ಥಿಗಳೇನದಪ್ಪ ಅಂದ್ರೆ ವೇಟಿಂಗ್ ಲಿಸ್ಟ್ನಲ್ಲಿ ಇರ್ತಾರೆ. ಇವ್ರದ್ದು ಕೆಟಗರಿ ರಿಲೇಟೆಡು ಮತ್ತು ಇಲ್ಲಿ ಅವ್ರ ಮಾರ್ಕ್ಸ್ಗಳನ್ನು ಕೊಟ್ಟಿದ್ದಾರೆ. ಏನು ಮಾಡೋಕಪ್ಪ ಅಂದ್ರೆ ಸೀದಾ ಆದರ್ಶ ವಿದ್ಯಾಲಯ ಸ್ಕೂಲಿಗೆ ಹೋಗಿನೇ ವಿಸಿಟ್ ಮಾಡ್ಬೇಕು ಇದನ್ನು. ಅವಾಗ ಏನಾಗ್ತದಪ್ಪ ಅಂದ್ರೆ ಇನ್ನೂ ಸಂಪೂರ್ಣವಾಗಿ ನಮಗೆ ಮಾಹಿತಿಗಳು ಏನಾಗ್ತವಪ್ಪ ಅಂದ್ರೆ ಗೊತ್ತಾಗ್ತವೆ. ಓಕೆ, ಇದು ಇಡೀ ಡಿಸ್ಟಿಕ್ದೇ ಏನು ಮಾಡಿದ್ದಾನಪ್ಪ ಅಂದ್ರೆ ಇಡೀ ಎಂಟೈರ್ ಕರ್ನಾಟಕದೇ ಏನು ಮಾಡಿದಾನಪ್ಪ ಅಂದ್ರೆ PDF waiting ಲಿಸ್ಟ್ನ ಬಿಟ್ಟಿದ್ದಾನೆ. ಇನ್ನು ಇಲ್ಲಿಂದ ಮುದ್ದೆ ಬಳದು ಸ್ಟಾರ್ಟ್ ಆಗ್ತದೆ. ಎಲ್ಲವೂ ಏನಿದಾವಪ್ಪ PDF ಇದಾವೆ. ಈ PDF ಸಿಗ್ಬೇಕಪ್ಪ ಅಂದ್ರೆ ಟೆಲಿಗ್ರಾಮ್ ಚಾನಲ್ಗೆ ಸಿಂಪಲ್ ಟ್ರಿಕ್ಸಸ್ಗೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ರಿ. ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಇವು ನಿಮ್ಗೆ ಡೌನ್ಲೋಡ್ ಮಾಡ್ಕೋಕೆ ಸಿಗ್ತವೆ. ನಿಮ್ಮ ವೇಟಿಂಗ್ ಲಿಸ್ಟ್ನಲ್ಲಿ ಅದಿರಿ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಳ್ರಿ. ಓಕೆ, ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.